ವಿಧಿಯ ಕೈವಾಡ. ಆ ರಾತ್ರಿ ಎರಡು ಘಟನೆ ನಡೀತು. ಆ ಜಾಗನೂ ಹುಟ್ಟಿತು, ಅವನು ಹುಟ್ಟದ.
ಆರಿಫ್ ಸರ್ ಅವರು ಇವತ್ತು 62nd birthday. So ಹಾಗಾಗಿ ನಾವು ಹಾಸ್ಪಿಟ್ಲಿಂದ, ಹೊಸ ಹಾಸ್ಪಿಟ್ಲ್ ಇರೋದ್ರಿಂದ ಹಾಸ್ಪಿಟ್ಲಿಂದ ಸೆಲೆಬ್ರೇಷನ್ ಸ್ಟಾರ್ಟ್ ಮಾಡಿದ್ದೀವಿ.
ನೂರಾರು ಕಾಲ ಸುಖವಾಗಿ ಬಾಳು, ಹ್ಯಾಪಿ ಹ್ಯಾಪಿ ಬರ್ತ್ಡೇ. ನಿನ ಬಾಳು ಎಂದು ಬೆಳಕಾಗಬೇಕು, ಹ್ಯಾಪಿ ಹ್ಯಾಪಿ ಬರ್ತ್ಡೇ. ನೂರಾರು ಕಾಲ ಸುಖವಾಗಿ ಬಾಳು, ಹ್ಯಾಪಿ ಹ್ಯಾಪಿ ಬರ್ತ್ಡೇ. ನಿನ ಬಾಳು ಎಂದು ಬೆಳಕಾಗಬೇಕು, ಹ್ಯಾಪಿ ಹ್ಯಾಪಿ ಬರ್ತ್ಡೇ. ನೀ ನಡೆಯ ದಾರಿಯಲಿ ಕನಸುಗಳು ಚೆಲ್ಲಿರಲಿ, ನಿನ್ನೆಲ್ಲ ಕನಸಿನಲಿ ನಮ್ಮ ಹರಕೆ ತುಂಬಿರಲಿ.
ಇದಲ್ದಲೆ ಲಾಸ್ಟ್ ಇಯರ್ ಸರ್ ಬರ್ತ್ಡೇ ದಿನ ನಮ್ಮದು ಫಾರ್ಮಸಿ ಇನಾಗ್ರೇಷನ್ ಮಾಡಿದ್ವಿ. ಸೊ ಇವತ್ತಿಗೆ ನಮ್ಮ ಫಾರ್ಮಸಿ ಒಂದು ವರ್ಷ ಆಯಿತು. ಅದರದ್ದು ಸೆಲೆಬ್ರೇಷನ್ ಇಟ್ಕೊಂಡು, ಸರ್ ಬರ್ತ್ಡೇ ಸೆಲೆಬ್ರೇಷನ್ ಕೂಡ ಇಟ್ಕೊಂಡು, ಇದ್ರ ಜೊತೆಗೆ ಇವತ್ತಿನ ದಿನ ನಮ್ಮದು ಮೇಜರ್ OT ಮತ್ತು ICU inauguration ಮಾಡಿದ್ದೀವಿ.
ಓಕೆ.
ಸೊ ಇಷ್ಟು ದಿನ ಒಂದು ಚಿಕ್ಕ OTನಲ್ಲಿ ನಡೆಸ್ತಾ ಇದ್ವಿ, ಇವತ್ತು ಒಂದು ದೊಡ್ಡದು ಮೇಜರ್ OT start ಮಾಡಿದ್ದೀವಿ. ಆರ್ಥೋ ಸರ್ಜರೀಸು, ನ್ಯೂರೋ ಸರ್ಜರೀಸು, ಎಲ್ಲ ಸರ್ಜರೀಸ್ಗೂ ಆಗೋ ಹಾಗೆ ಫುಲ್ಲಿ ಸೋಫಿಸ್ಟಿಕೇಟೆಡ್ OT ಒಂದು ಸ್ಟಾರ್ಟ್ ಮಾಡಿದ್ದೀವಿ. ಹಾಗೆ 5 bedded ICU with ventilator ಕೂಡ ಸ್ಟಾರ್ಟ್ ಮಾಡಿದ್ದೀವಿ. ಇವಾಗ ನಾನು ಒಂದು ವರ್ಷದಿಂದ ಈ ಅವ್ರ ಜೊತೆ ಕೆಲಸ ಮಾಡಿರೋದು, ಅವ್ರನ್ನ ನೋಡಿರೋದು, ಪ್ಲಸ್ ನಾವು ಪೇಷಂಟ್ಸಿಗೆ ಏನು ಸರ್ವಿಸ್ ಕೊಡಬೇಕು ಅಂತ ಇದ್ದಾರೆ ಸರು ಅಂತಂದರೆ, ಸಾಮಾನ್ಯಕ್ಕೆ ನೋಡಿ ಯಾರಾದರೂ ಒಂದು ಹಾಸ್ಪಿಟಲ್ ಮಾಡಿದ್ರೆ ಎಷ್ಟು ದುಡ್ಡು ಹಾಕಿದ್ವಿ, ಎಷ್ಟು ದುಡ್ಡು ಬಂತು ಅನ್ನೋದಿರುತ್ತೆ. ಒಂದು ವರ್ಷದಲ್ಲಿ ಸರ್ ಇದುವರೆಗೂ ನನ್ನ ಎಷ್ಟು ದುಡ್ಡು ಬಂತು ಅಂತ ಕೇಳಿಲ್ಲ. ನಾವು ಕೇಳಿರೋದು ಯಾವುದು ಬೇಡ ಅಂತ ಹೇಳಿಲ್ಲ, ಏನು ಕೇಳಿದ್ದೀವಿ ಅದನ್ನೆಲ್ಲ ಕೊಡಿಸಿದ್ದಾರೆ. ಅಫೋರ್ಡಬಲ್ ಹೆಲ್ತ್ ಕೇರ್ ಅನ್ನೋದೊಂದಿದೆ. ಇದಲ್ದಲೆ ಇವತ್ತಿನ ದಿನ ಸರು 5 ಜನಕ್ಕೆ ಸರ್ಜರಿ ಸ್ಪಾನ್ಸರ್ ಮಾಡಿದ್ದಾರೆ.
ಹರ್ನಿಯಾ, ಹಿಸ್ಟೆಕ್ಟಮಿ, ಫಿಸ್ಟುಲಾ, ಒಂದು ಆರ್ಥೋ ಕೇಸು, ಹೀಗೆ ಒಂದು ಲ್ಯಾಪ್ ಕೋಲಿಸಿಸ್ಟೆಕ್ಟಮಿ. ನಾವು ಸರ್ ಬರ್ತ್ಡೇಗೆ ಎಲ್ಲರೂ ಸಾಮಾನ್ಯಕ್ಕೆ ಗಿಫ್ಟ್ ಕೊಡೋದು, ಪ್ರೆಸೆಂಟ್ಸ್ ಕೊಡೋದು, ಊಟ ಹಾಕ್ಸೋದು ಇದೆಲ್ಲ ಕಾಮನ್. ನಾನು ಹೋಗಿ ಸರ್ ನಿಮ್ಮ ಬರ್ತ್ಡೇ 62 ವರ್ಷ ಆಯಿತು ನಿಮಗೆ, ಸೊ ನಿಮ್ಮ ಬರ್ತ್ಡೇ ದಿನ ಒಂದು 5 ಜನಕ್ಕೆ ಬಡವರಿಗೆ ಒಂದು 5 ಜನ ಸರ್ಜರಿ ಮಾಡಿಸ್ಕೊಳಕ್ಕಾಗದೆ ಕಾಯ್ತಾ ಇದ್ದಾರೆ ಸರ್, ಕಿಡ್ನಿ ಸ್ಟೋನ್ ಇದೆ, ಹರ್ನಿಯಾ ಇದೆ, ಅವ್ರಿಗೊಂದು 5 ಜನಕ್ಕೆ ಸ್ಪಾನ್ಸರ್ ಮಾಡಿ ಮಾಡಿಸ್ಬೋದಾ? ನಾನು ಕೇಳಿದ್ದು ಒಂದೇ ಮಾತು, ಅವರು ಒಂದೇ ಮಾತಿನಲ್ಲಿ ಆಯಿತು ಮಾಡಿಸಿ ಅಂತ. ಸೊ ಟೋಟಲಿ ಸರ್ ಸ್ಪಾನ್ಸರ್ ಮಾಡಿಸಿ 5 ಜನಕ್ಕೂ ಸರ್ಜರಿ ಮಾಡಿಸ್ತಾ ಇದ್ದಾರೆ. ನಮ್ಮೆಲ್ಲರ ಆಶಯ ಒಂದೇ, ಸರ್ ಹೆಲ್ದಿಯಾಗಿರಬೇಕು, 100 ವರ್ಷ ಚೆನ್ನಾಗಿ ಹೆಲ್ದಿಯಾಗಿ ನಮ್ಮ ಜೊತೆನೇ ಹೀಗೆ ನಾವು ಅವ್ರ ಅಂಡರಲ್ಲೇ ಕೆಲಸ ಮಾಡ್ಕೊಂಡು ಹೋಗಬೇಕು ಅನ್ನೋದು ನಮ್ಮೆಲ್ಲರ ಆಶಯ. Happy birthday once again sir, thank you.
ನಗುತ್ತಾ ನಗುತ್ತಾ ಬಾಳು ನೀನು 100 ವರ್ಷ, ಎಂದು ಹೀಗೆ ಇರಲಿ ಇರಲಿ ಹರುಷ ಹರುಷ.